ಬೆಲೆ ಕಟ್ಟಕ್ಕಾಗಲ್ಲ. ಏನಂದ್ರೆ ನಾವು ಆತ್ಮಸ್ಥೈರ್ಯ ತುಂಬೋದು, ಈ ನೋವಿಂದ ಹೊರಗೆ ಬನ್ನಿ, ಆ ಹುಡುಗಿ ಭವಿಷ್ಯ ಒಳ್ಳೇದಾಗ್ಲಿ, ನೀವೆಲ್ಲ ಜವಾಬ್ದಾರಿ ಎಲ್ಲ ನಾವು ಅಷ್ಟೇ, ಇನ್ನೇನಿಲ್ಲ. ನಮ್ಮ ಇವರು ರವಿ ಪ್ರಕಾಶ್ ಅವರು, ಇವರು ಇಲ್ಲ ನಾವು ಹೋಗ್ಬೇಕು, ಅವ್ರಿಗೆ ಆ ಧೈರ್ಯ ತುಂಬಬೇಕು, ಆ ಕೆಲಸ ಆಗ್ಬೇಕು ಅಂತ ಬಂದ್ರು ಅವರು. ನಮ್ಮ ಸುರೇಶ್ ಗೌಡ್ ಅವರು, ನಮ್ಮ ಗುರು ಅವರು, ನಮ್ಮ ರವಿ ರಾಘವೇಂದ್ರ ಶೆಟ್ಟಿ.
ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ. ಎಲ್ಲ ನಮ್ಮ ಮೈಸೂರಿಂದ ಬಂದಿದ್ದೀವಿ. ಇವರ ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ. ಸುರೇಶ್ ಗೋಲ್ಡ್ ಲಯನ್ಸ್ ಕ್ಲಬ್ಗೆ ಅಧ್ಯಕ್ಷರು,
ಅವ್ರ ಕಾರ್ಯಾಧ್ಯಕ್ಷರು ರಾಘವೇಂದ್ರ ಶೆಟ್ಟಿ ಅಂತ ಸರ್, ನಾನು ಗುರು ಡೈಮಂಡ್ ಅಂತ ಮೈಸೂರು.
ರಾಜ್ಯದಲ್ಲಿ ಇದೊಂದು ಸ್ಫೂರ್ತಿ. ರೇಣುಕಾಸ್ವಾಮಿ ಒಂದು ಸಂಸಾರಕ್ಕೆ ಒಂದು ಬಲ ಕೊಡಬೇಕು.
ಬೆಲೆ ಕಟ್ಟಕ್ಕಾಗಲ್ಲ. ಏನಂದ್ರೆ ನಾವು ಆತ್ಮಸ್ಥೈರ್ಯ ತುಂಬೋದು, ಈ ನೋವಿಂದ ಹೊರಗೆ ಬನ್ನಿ, ಆ ಹುಡುಗಿ ಭವಿಷ್ಯ ಒಳ್ಳೇದಾಗ್ಲಿ, ನೀವೆಲ್ಲ ಜವಾಬ್ದಾರಿ ಎಲ್ಲ ನಾವು ಅಷ್ಟೇ, ಇನ್ನೇನಿಲ್ಲ. ನಮ್ಮ ಇವರು ರವಿ ಪ್ರಕಾಶ್ ಅವರು, ಇವರು ಇಲ್ಲ
ಸರಣ್ಯ ಶೇಂಗಾ ಬೆಳೆದು ರೈತೋದ್ಯಮಿಯಾಗಿ ವರ್ಷಕ್ಕೆ 30 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ನಾವು ಹೋಗ್ಬೇಕು, ಅವ್ರಿಗೆ ಆ ಧೈರ್ಯ ತುಂಬಬೇಕು, ಆ ಕೆಲಸ ಆಗ್ಬೇಕು ಅಂತ ಬಂದ್ರು ಅವರು. ನಮ್ಮ ಸುರೇಶ್ ಗೌಡ್ ಅವರು, ನಮ್ಮ ಗುರು ಅವರು, ನಮ್ಮ ರವಿ ರಾಘವೇಂದ್ರ ಶೆಟ್ಟಿ.
ನಮ್ಮ ಗೌರವ ಅಧ್ಯಕ್ಷರು ರವಿ ಪ್ರಕಾಶ್ ಬಂದಿದ್ದಾರೆ. ಎಲ್ಲ ನಮ್ಮ ಮೈಸೂರಿಂದ ಬಂದಿದ್ದೀವಿ. ಇವರ ಕುಟುಂಬಕ್ಕೆ ಒಂದು ಒಳ್ಳೇದಾಗ್ಲಿ. ಸುರೇಶ್ ಗೋಲ್ಡ್ ಲಯನ್ಸ್ ಕ್ಲಬ್ಗೆ ಅಧ್ಯಕ್ಷರು,
ಅವ್ರ ಕಾರ್ಯಾಧ್ಯಕ್ಷರು ರಾಘವೇಂದ್ರ ಶೆಟ್ಟಿ ಅಂತ ಸರ್, ನಾನು ಗುರು ಡೈಮಂಡ್ ಅಂತ ಮೈಸೂರು.
ರಾಜ್ಯದಲ್ಲಿ ಇದೊಂದು ಸ್ಫೂರ್ತಿ. ರೇಣುಕಾಸ್ವಾಮಿ ಒಂದು ಸಂಸಾರಕ್ಕೆ ಒಂದು ಬಲ ಕೊಡಬೇಕು.